ಶರಣು ಶರಣಾರ್ಥಿಗಳು. ಸೆಪ್ಟೆಂಬರ್ 10, 1912ರಂದು ದಾಸಪ್ಪ ಜತ್ತಿ ಹಾಗೂ ಸಂಗಮ್ಮರವರ ಪುತ್ರರಾಗಿ ಬಿಜಾಪುರದ ಜಮಖಂಡಿಯ ಸಾವಳಗಿಯಲ್ಲಿ ಜನಿಸಿದರು ಡಾಕ್ಟರ್ ಬಸಪ್ಪ ದಾನಪ್ಪ ಜತ್ತಿ. ಜತ್ತಿ ಎಂಬುದು ಅವರ ಅಡ್ಡ ಹೆಸರು. karnataka ಮಹಾರಾಷ್ಟ್ರ ಗಡಿ ಭಾಗದಲ್ಲಿ ಜತ್ತಿ ಎನ್ನುವ ಊರಿನ ಹೆಸರು ಇದಾಗಿದ್ದು, ಬಸಪ್ಪ ದಾನಪ್ಪ ಜತ್ತಿಯವರ ಪೂರ್ವಜರು ಆ ಊರಿನವರಾಗಿದ್ದ ಕಾರಣ ಸಾವಳಗಿಯಲ್ಲಿ ಜತ್ತಿ ಕುಟುಂಬ ಎಂದು ಗುರುತಿಸಲ್ಪಡುತ್ತಿದ್ದರು. ಸಾವಳಗಿಯಲ್ಲಿ ಪ್ರಾಥಮಿಕ ಶಿಕ್ಷಣ ಕಲಿತರು. ಆ ಕಾಲದಲ್ಲಿ ಬಾಲ್ಯ ವಿವಾಹ ರೂಢಿಯಲ್ಲಿದ್ದ ಕಾರಣ 10 ವರ್ಷವಿದ್ದ ಬಾಲಕ ಬಸಪ್ಪರಿಗೆ 5 ವರ್ಷದ ಸಂಗಮ್ಮನವರೊಟ್ಟಿಗೆ ಬಾಲ್ಯ ವಿವಾಹವಾಯಿತು. 1929ರಲ್ಲಿ ಬಿಜಾಪುರದ ಶ್ರೀ ಸಿದ್ದೇಶ್ವರ ಹೈಸ್ಕೂಲಿನಲ್ಲಿ ಮೆಟ್ರಿಕ್ ಪರೀಕ್ಷೆಯಲ್ಲಿ ಪಾಸಾದರು. ನಂತರ ಕೋಲಾಪುರದ ರಾಜಾರಾಮ ಕಾಲೇಜಿನಲ್ಲಿ BA ಪದವಿ ಪಡೆದರು. ವಿದ್ಯಾರ್ಥಿ ದೆಸೆಯಿಂದಲೇ ಕನ್ನಡಾಭಿಮಾನವನ್ನು ಹೊಂದಿದ್ದ BD ಜತ್ತಿರವರು ಕನ್ನಡ ವಿದ್ಯಾರ್ಥಿಗಳ ಸಂಘ ಕಟ್ಟಿ ಕಾರ್ಯದರ್ಶಿಯಾಗಿ ಕಾರ್ಯನಿರ್ವಹಿಸುತ್ತಿದ್ದರು. ವಿಶ್ವಗುರು ಜಗಜ್ಯೋತಿ ಅಣ್ಣ ಬಸವಣ್ಣನವರ ವಿಚಾರಧಾರೆಗಳಿಂದ ಪ್ರೇರೇಪಿತರಾಗಿ ಅವರ ಪರಮ ಭಕ್ತರಾದರು. LLB ಹಾಗೂ MA ವ್ಯಾಸಂಗ ಮಾಡುತ್ತಿದ್ದ ಸಂದರ್ಭದಲ್ಲಿ ತಂದೆಯನ್ನು ಕಳೆದುಕೊಂಡ ಬಸಪ್ಪನವರು ತಮ್ಮೂರಿಗೆ ಮರಳಿ ತಂದೆಯ ವ್ಯಾಪಾರ, ಹೊಲ, ಮನೆ ಜವಾಬ್ದಾರಿ ಹೊತ್ತರು. ಇದೇ ಸಂದರ್ಭದಲ್ಲಿ ಊರಿನವರ ಸಂಪರ್ಕ ಬೆಳೆಯಿತು. ವಿದ್ಯಾರ್ಥಿ ದೆಸೆಯಿಂದಲೇ ಸಂಘ ಸಂಸ್ಥೆಗಳಲ್ಲಿ ಕಾರ್ಯನಿರ್ವಹಿಸುತ್ತಿದ್ದ BD ಜತ್ತಿರವರು ತಮ್ಮೂರಿನಲ್ಲಿ ಪಂಚಾಯಿತಿಯನ್ನು ಸ್ಥಾಪಿಸಿದರು. ಕಾರ್ಯಕಾರಿ ಮಂಡಲದ ಚೇರ್ಮನ್ ಆಗಿ ಊರಿನ ರಸ್ತೆ, ಗುಡಿಗುಂಡಾರಗಳ ಸುಧಾರಣೆ, ಸಾರ್ವಜನಿಕರಿಗೆ ಉಪಯುಕ್ತವಾಗುವಂತೆ ಅಭಿವೃದ್ಧಿಯನ್ನು ಮಾಡಿದರು. ತಂದೆಯ ಆಸೆಯಂತೆ LLB ವಿದ್ಯಾಭ್ಯಾಸವನ್ನು ಮುಂದುವರೆಸಿ 1940ರಲ್ಲಿ LLB ಪಾಸಾದರು. ಅನಂತರ ವಕೀಲ ವೃತ್ತಿಯನ್ನು ಆರಂಭಿಸಿದರು. ಜನಾನುರಾಗಿಯಾಗಿದ್ದ ಬಸಪ್ಪನವರಿಗೆ ಜಮಖಂಡಿಯಲ್ಲೂ ಜನರ ಸಂಪರ್ಕ ಬೆಳೆಯಿತು. ನಗರಸಭೆಯ ಚುನಾವಣೆಗೆ ಆಯ್ಕೆಯಾದರು. ಅಷ್ಟೇ ಅಲ್ಲ, ಚೇರ್ಮನ್ ಆಗಿ ನಗರ ಅಭಿವೃದ್ಧಿ, ನಗರಕ್ಕೆ ಆದಾಯವಾಗುವಂತೆ ಶ್ರಮಿಸಿದರು. ದೇಶಕ್ಕೆ ಸ್ವತಂತ್ರ ದೊರೆತಾಗ 500ಕ್ಕೂ ಹೆಚ್ಚು ಸಂಸ್ಥಾನಗಳಿದ್ದವು. ದಕ್ಷಿಣ ಭಾರತದಲ್ಲಿ 18 ಸಂಸ್ಥಾನಗಳಿದ್ದವು. ಅವುಗಳಲ್ಲಿ ಜಮಖಂಡಿ ಸಂಸ್ಥಾನವೂ ಒಂದಾಗಿತ್ತು. ಇಂತಹ ಸಂಸ್ಥಾನದಲ್ಲಿ 1945ರಲ್ಲಿ ಮುಖ್ಯಮಂತ್ರಿಗಳಾಗಿ ಅಧಿಕಾರ ಸ್ವೀಕರಿಸಿದರು. ಅಷ್ಟೇ ಅಲ್ಲ, ಒಂದು ವರ್ಷದಲ್ಲಿ ಸಂಸ್ಥಾನದ ಮುಖ್ಯಮಂತ್ರಿಗಳಾದರು. ಈ ಅವಧಿಯಲ್ಲಿ ಮರಾಠಿ ಮೂಲದ ಮಹಾರಾಜರ ಮರಾಠಿ ಪ್ರಾಬಲ್ಯವನ್ನು ತೊಡೆದೊಡಿಸಿ ಕನ್ನಡದ ಕಂಪು ಪಸರಿಸುವಂತೆ ಮಾಡಿದರು. ಕನ್ನಡದ ಜಮಖಂಡಿಯನ್ನು ಕನ್ನಡಿಗನೇ ಉಳಿಸಿಕೊಂಡ ಕೀರ್ತಿ ಇವರದ್ದು. ಸಂಸ್ಥಾನ ಅಭಿವೃದ್ಧಿಯ ಸಂದರ್ಭದಲ್ಲೇ ದೇಶಕ್ಕೆ ಸ್ವತಂತ್ರ ದೊರೆಯಿತು. 1948ರಲ್ಲಿ ಜಮಖಂಡಿ ಸಂಸ್ಥಾನವು ಭಾರತದಲ್ಲಿ ವಿಲೀನವಾಯಿತು.
ಜೀವನೋಪಾಯಕ್ಕಾಗಿ ವಕೀಲ ವೃತ್ತಿಯಲ್ಲಿ ಸಕ್ರಿಯರಾದರು. ಜೊತೆಗೆ ನೂತನ ಜಿಲ್ಲೆಯಾಗಿದ್ದ ಸಾಂಗ್ಲಿ ಜಿಲ್ಲಾ ಅಭಿವೃದ್ಧಿ ಮಂಡಲದ ಕಾರ್ಯದರ್ಶಿಯಾಗಿ ಕಾರ್ಯನಿರ್ವಹಿಸಿದರು. ನಂತರ ಆಗಿನ ಮುಂಬೈ ಸರ್ಕಾರ ಮತ್ತು karnataka ಪ್ರಾಂತೀಯ ಕಾಂಗ್ರೆಸ್ ಕಮಿಟಿಯು ಮುಂಬೈ ರಾಜ್ಯದ ವಿಧಾನಸಭೆಯ ಸದಸ್ಯರನ್ನಾಗಿ ಮಾಡಿದರು. 1949ರಲ್ಲಿ ವಿಧಾನಸಭಾ ಸದಸ್ಯರಾದರು. ಒಂದೇ ಒಂದು ತಿಂಗಳೊಳಗೆ BG care ಜತ್ತಿಯವರನ್ನು ಸಂಸದೀಯ ಕಾರ್ಯದರ್ಶಿಗಳನ್ನಾಗಿ ನೇಮಕ ಮಾಡಿದರು. ಸಕ್ರಿಯ ರಾಜಕಾರಣದಲ್ಲಿ ತೊಡಗಿಸಿಕೊಂಡಿದ್ದ BD ಜತ್ತಿಯವರು ಭಾಷಾವಾರು ರಾಜ್ಯ ರಚನೆಯಲ್ಲೂ ಸಹ ತಮ್ಮನ್ನು ತೊಡಗಿಸಿಕೊಂಡರು. 1956 ನವೆಂಬರ್ 1ರಂದು ನೂತನವಾಗಿ ಮೈಸೂರು ರಾಜ್ಯ ಉದಯವಾಯಿತು. ಕನ್ನಡ ಭಾಷೆಯವರನ್ನೆಲ್ಲ ಒಂದುಗೂಡಿಸುವ ಸಂದರ್ಭದಲ್ಲಿ ಕಾರವಾರ, ಧಾರವಾಡ, ಬಿಜಾಪುರ, ಬೆಳಗಾವಿ ಮೈಸೂರು ರಾಜ್ಯಕ್ಕೆ ಸೇರಿಸಲಾಯಿತು. ಎಸ್. ನಿಜಲಿಂಗಪ್ಪನವರು ಮೈಸೂರು ರಾಜ್ಯದ ಮೊದಲ ಮುಖ್ಯಮಂತ್ರಿಗಳಾಗಿದ್ದ ಸಂದರ್ಭದಲ್ಲಿ BD ಜತ್ತಿಯವರು ಶಾಸಕರಾಗಿ ಹಾಗೂ ವಕೀಲರಾಗಿ ಜಮಖಂಡಿಯಲ್ಲೇ ಕಾರ್ಯನಿರ್ವಹಿಸುತ್ತಿದ್ದರು. ನೂತನ ರಾಜ್ಯದಲ್ಲಿ ಲೋಕಸೇವಾ ಆಯೋಗದ ಸದಸ್ಯರಾಗಲು ಕರೆ ಬಂದಿತ್ತಾದರೂ ಆ ಹುದ್ದೆಯನ್ನು ಸ್ವೀಕರಿಸಲಿಲ್ಲ. ನಂತರ ಭೂಸುಧಾರಣಾ ಸಮಿತಿ ಅಧ್ಯಕ್ಷರಾಗಲು ಮೈಸೂರು ರಾಜ್ಯದ ಕಂದಾಯ ಮಂತ್ರಿಗಳಾಗಿದ್ದ ಶ್ರೀ MP ಪಾಟೀಲರು ಕೇಳಿಕೊಂಡಾಗ ಉತ್ತಮ ಜವಾಬ್ದಾರಿ ಎಂದು ಒಪ್ಪಿ ಸಂಬಳವನ್ನು ಪಡೆಯುವುದಿಲ್ಲ ಎನ್ನುವ ಷರತ್ತಿನೊಂದಿಗೆ ತಮ್ಮ ಕಾರ್ಯವನ್ನಾರಂಭಿಸಿದರು. 27,000 ರೂಪಾಯಿಗಳನ್ನು ಸಮಿತಿ ವೆಚ್ಚಕ್ಕಾಗಿ ಮಂಜೂರು ಮಾಡಿದ್ದರು. ಅದರಲ್ಲಿ 13,500 ರೂಪಾಯಿಗಳನ್ನು ಬಿಡುಗಡೆಗೊಳಿಸಿ ನೂತನ ರಾಜ್ಯ ಮೈಸೂರು ರಾಜ್ಯವನ್ನೆಲ್ಲ ತಿರುಗಿ ಉಳುವವನೇ ಒಡೆಯ ತತ್ವವನ್ನು ಆಧರಿಸಿ ಭೂಮಾಲೀಕರು ಹಾಗೂ ಗೇಣಿಗೆದಾರರ ನಿಜ ಪರಿಸ್ಥಿತಿಯ ವರದಿಯನ್ನು ಸರ್ಕಾರಕ್ಕೆ ಸಲ್ಲಿಸಿ ಉಳಿದ 13,500 ರೂಪಾಯಿಗಳನ್ನು ಸರ್ಕಾರಕ್ಕೆ ಹಿಂತಿರುಗಿಸಿದ್ದ ನಿಷ್ಠಾವಂತ ರಾಜಕಾರಣಿ BD ಜತ್ತಿರವರು. ಪಕ್ಷದಲ್ಲಿ ಕೆಲ ದಿನಗಳಲ್ಲೇ ಒಡಕು ಆರಂಭವಾಯಿತು. ಎಸ್. ನಿಜಲಿಂಗಪ್ಪನವರ ಬಹುಮತ ಕಡಿಮೆಯಾಯಿತು. AICC ಕಾರ್ಯದರ್ಶಿಗಳಾಗಿದ್ದ ಶ್ರೀ ನಾರಾಯಣರ ನೇತೃತ್ವದಲ್ಲಿ ಮಹತ್ವದ ಸಭೆ ನಡೆಯಿತು. ನಿಜಲಿಂಗಪ್ಪನವರು ರಾಜೀನಾಮೆ ಸಲ್ಲಿಸಿದರು. ಮರುದಿನವೇ ಬಹುಮತದೊಂದಿಗೆ BD ಜತ್ತಿರವರು 16/5/1956ರಲ್ಲಿ ಮೈಸೂರು ರಾಜ್ಯದ ಮುಖ್ಯಮಂತ್ರಿಗಳಾಗಿ ಪ್ರಮಾಣವಚನ ಸ್ವೀಕರಿಸಿದರು. ತಮ್ಮ ಅವಧಿಯಲ್ಲಿ ಸಣ್ಣ ದೊಡ್ಡ ಕೈಗಾರಿಕೆಗಳನ್ನು ಪ್ರಾರಂಭಿಸಿದರು. ಶರಾವತಿ ವಿದ್ಯುತ್ ಯೋಜನೆ, ಭದ್ರಾವತಿ ಉಕ್ಕಿನ ಕಾರ್ಖಾನೆಯನ್ನು ಸ್ಟೀಲ್ ಉತ್ಪಾದನೆಗೆ ಪರಿವರ್ತನೆ, ಮೈಸೂರು ಕಾಗದ ಕಾರ್ಖಾನೆ, ಬೆಂಗಳೂರು HMT watch ಕಾರ್ಖಾನೆ, NGEF Sankeshwar ಸಹಕಾರಿ ಸಕ್ಕರೆ ಕಾರ್ಖಾನೆ, ಬಳ್ಳಾರಿಯಲ್ಲಿ ಮೆಡಿಕಲ್ ಕಾಲೇಜು, ಬಾಗಲಕೋಟೆಯಲ್ಲಿ ಸಹಕಾರಿ ನೂಲಿನ ಗಿರಣಿಯನ್ನು ಪ್ರಾರಂಭಿಸಿದ ಖ್ಯಾತಿ ಇವರದ್ದು.
1962ರ ಮಹಾಚುನಾವಣೆಯಲ್ಲಿ ಜಮಖಂಡಿ ಕ್ಷೇತ್ರದಿಂದ ಮೈಸೂರು ರಾಜ್ಯ ವಿಧಾನಸಭೆಗೆ ಆರಿಸಿ ಬಂದರು. ಎಸ್. ನಿಜಲಿಂಗಪ್ಪನವರ ಸರ್ಕಾರದಲ್ಲಿ ಆಹಾರ ಮಂತ್ರಿಗಳಾಗಿ ಕಾರ್ಯನಿರ್ವಹಿಸುವುದರ ಜೊತೆಯಲ್ಲಿ ದೇಶ ವಿದೇಶಗಳಲ್ಲಿ ಬಸವ ತತ್ವವನ್ನು ಪ್ರಚಾರ ಮಾಡುತ್ತಿದ್ದರು. ಬಸವ ಸಮಿತಿ ಸ್ಥಾಪಿಸುವಲ್ಲಿ ಮುಖ್ಯ ಪಾತ್ರ ವಹಿಸಿದರು. ಬಸವ ಸಮಿತಿಯ ಅಧ್ಯಕ್ಷರಾದರು. 1968ರಲ್ಲಿ ಪ್ರೆಸಿಡೆಂಟ್ ರೂಲ್ ಜಾರಿಯಲ್ಲಿದ್ದ ಸಂದರ್ಭದಲ್ಲಿ ಪಾಂಡಿಚೇರಿಯ ಲೆಫ್ಟಿನೆಂಟ್ ಗವರ್ನರ್ ಆಗಿ ಅಧಿಕಾರ ಸ್ವೀಕರಿಸಿದರು. 4 ವರ್ಷದ ನಂತರ ಒರಿಸ್ಸಾ ರಾಜ್ಯಪಾಲರಾಗಿ ಅಧಿಕಾರ ಸ್ವೀಕರಿಸಿದರು. ಮತ್ತೆರಡು ವರ್ಷಗಳ ನಂತರ ಅಂದರೆ 1974ರಲ್ಲಿ ಭಾರತದ ಉಪರಾಷ್ಟ್ರಪತಿಗಳಾಗಿ ಪ್ರತಿಜ್ಞಾವಿಧಿ ಸ್ವೀಕರಿಸಿದರು. ಅಷ್ಟೇ ಅಲ್ಲ, ರಾಜ್ಯಸಭಾದ ಅಧ್ಯಕ್ಷರಾಗಿಯೂ ಸಹ ಕಾರ್ಯನಿರ್ವಹಿಸಿದ್ದರು. 1977ರಲ್ಲಿ ರಾಷ್ಟ್ರಪತಿಗಳಾಗಿದ್ದ ಶ್ರೀ ಫಕ್ರುದ್ದೀನ್ ಅಲಿ ಅಹಮದ್ ಅವರ ಅಕಾಲಿಕ ನಿಧನದಿಂದ BD.Jatti ಭಾರತದ ಹಂಗಾಮಿ ರಾಷ್ಟ್ರಪತಿಗಳಾಗಿ ಅಧಿಕಾರ ವಹಿಸಿಕೊಂಡರು. ದೇಶ ಎಮರ್ಜೆನ್ಸಿ ಇದ್ದ ಸಂದರ್ಭವಿದು. ಕಠಿಣ ಸಂದರ್ಭವನ್ನು ಎದುರಿಸಿ ದೇಶದ ಅಭಿವೃದ್ಧಿಗಾಗಿ ಶ್ರಮಿಸಿದವರು BD.Jattiರವರು. ನಂತರ ನಡೆದ ಚುನಾವಣೆಯಲ್ಲಿ ಆಯ್ಕೆಯಾದ ಕಾಂಗ್ರೆಸ್ಸೇತರ ವ್ಯಕ್ತಿ ಶ್ರೀ ಮೊರಾರ್ಜಿ ದೇಸಾಯಿರವರಿಗೆ ಪ್ರತಿಜ್ಞಾವಿಧಿ ಬೋಧಿಸಿದರು. ತಮ್ಮ ಗುರುಗಳಿಗೆ ತಾವು ಪ್ರತಿಜ್ಞಾವಿಧಿ ಬೋಧಿಸಿದ್ದರು ಎಂಬುದು ಇಲ್ಲಿ ವಿಶೇಷ. ನಂತರ ಉಪರಾಷ್ಟ್ರಪತಿಗಳಾಗಿ ಆಯ್ಕೆಯಾದ ಶ್ರೀ ನೀಲಂ ಸಂಜೀವ ರೆಡ್ಡಿ ಅವರಿಗೆ ಅಧಿಕಾರ ಹಸ್ತಾಂತರಿಸಿ ತವರಿಗೆ ಮರಳಿದರು BD.Jattiರವರು. 1979ರಿಂದ ವಿಶ್ರಾಂತ ಜೀವನ ಆಯ್ಕೆ ಮಾಡಿಕೊಂಡರು. ಸಾಹಿತ್ಯ, ಸಾಂಸ್ಕೃತಿಕ, ಶೈಕ್ಷಣಿಕ, ಆಧ್ಯಾತ್ಮದ ಕಡೆ ತಮ್ಮನ್ನು ತಾವು ರಚನಾತ್ಮಕವಾಗಿ ತೊಡಗಿಸಿಕೊಂಡರು. 2002ರ ಜೂನ್ 7ರಂದು ತಮ್ಮ 90ನೇ ವಯಸ್ಸಿನಲ್ಲಿ ಲಿಂಗೈಕ್ಯರಾದರು BD.Jattiರವರು. ಗಾಂಧಿ ತತ್ವದಿಂದ ಪ್ರಭಾವಿತರಾದ BD.Jattiರವರು ಸದಾ ತಮ್ಮ ತಲೆಯ ಮೇಲೆ ಗಾಂಧಿ ಟೋಪಿಯನ್ನು ಧರಿಸುತ್ತಿದ್ದರು. ಹಾಗೆಯೇ ವಿಶ್ವಗುರು ಬಸವಣ್ಣನವರ ಅನುಯಾಯಿಯಾಗಿದ್ದ ಕಾರಣ ಹಣೆಯ ಮೇಲೆ ವಿಭೂತಿ ಧರಿಸುತ್ತಿದ್ದರು. ರಾಷ್ಟ್ರಪತಿಗಳಾಗಿದ್ದ ಸಂದರ್ಭದಲ್ಲಿ ಹಣೆಯ ಮೇಲಿನ ವಿಭೂತಿ ಹಾಗೂ ತಲೆಯ ಮೇಲಿನ ಗಾಂಧಿ ಟೋಪಿಯನ್ನು ಪ್ರಶ್ನಿಸಿದಾಗ ಹೀಗಂದಿದ್ರಂತೆ: ಬ್ರಹ್ಮ ಪದವಿಯನೊಲ್ಲೆ, ವಿಷ್ಣು ಪದವಿಯನೊಲ್ಲೆ, ರುದ್ರ ಪದವಿಯನೊಲ್ಲೆ, ನಾಮ ಪದವಿಯನೊಲ್ಲೆ, ಕೂಡಲ ಸಂಗಮ ದೇವ ನಿಮ್ಮ ಶರಣರ ಪಾದದ ಅರಿವಿನ ಪದವಿಯ ನೀಡು ಅಂತ ಹೇಳಿದ್ರಂತೆ BD.Jattiಯವರು. ನಾನು ಈ ಹುದ್ದೆಯಿಂದ ರಾಜೀನಾಮೆ ಕೊಡಲೂ ಸಹ ಸಿದ್ಧ, ಆದರೆ ವಿಭೂತಿ ಟೋಪಿಯನ್ನು ತೆಗೆಯಲಾರೆ ಅಂತ ಹೇಳಿದ್ರಂತೆ. ಬೆಳಗಾವಿ ಗಡಿ ವಿಚಾರವಾಗಿ ಸದಾ ಕನ್ನಡಿಗರಿಗೆ ಬೆಂಬಲವಾಗಿ ನಿಂತಿದ್ದವರು BD.Jattiರವರು. ಹಾಗೆ ಬಾಂಬೆಯಲ್ಲಿದ್ದಾಗ ಮಕ್ಕಳನ್ನು ಮಾತುಂಗ ಶಾಲೆಯಲ್ಲಿ ಅಂದರೆ ಕನ್ನಡ ಶಾಲೆಯಲ್ಲಿ ಓದಿಸಿದ್ರು BD.Jattiರವರು. ನಾಡು ನುಡಿಯ ಬಗ್ಗೆ ಅಪಾರ ಗೌರವವನ್ನು ಹೊಂದಿದ್ದಂತಹ BD.Jattiರವರ ಪಂಚಾಯಿತಿಯಿಂದ ಉಪರಾಷ್ಟ್ರಪತಿಗಳವರೆಗಿನ ಪಯಣ ನಮ್ಮ ಹೆಮ್ಮೆ.